ಕೂಡಲೇ ಹೇಳಿದ್ರಲ್ಲ ಈಗ.
ಬರ್ಲಿ. ಗ್ರಾಮ ಸಭೆ ಅಲ್ಲ, ಯಾಕೆ ಗೊತ್ತಾ? ನೋಡಿ, ಒಂದು ಗ್ರಾಮ ಸಭೆ ಅಂದ್ರೆ ಅಧಿಕಾರಿಗಳು ಕೂಡ ಬಿಸಿ ಮುಟ್ಟಿಸ್ಬೇಕು.
ಒಬ್ರು ತಡ್ರಿ ಸರ್, ಒಬ್ಬೊಬ್ರು ಯಾರು ಬರ್ಬೇಕು ಸರ್?
ನೋಡಿ, ಈಗ PDO PW ಬರ್ಬೇಕು ಅಂತ ಹೇಳಿದ್ರು.
ಬೇಕು, ಹೌದು ಸರ್.
ಇಷ್ಟರವರೆಗೆ ಬರಲಿಲ್ಲ.
ಬರ್ತಾರೆ ಸರ್, ಇಲ್ಲೇ ಇದ್ದಾರೆ.
ಹಿರಿಯರಿದ್ದಾರೆ,
ಕೇಳ್ಕೊಳ್ಳಿ, ಸುತ್ತಲೂ ಮಳೆ ಬರ್ತಾ ಇದೆ, ಅಧಿಕಾರಿಗಳಿಗೆ ಎಲ್ಲಾ ಜವಾಬ್ದಾರಿಗಳಿದೆ. PWD ಅವರು ಗುಡ್ಡ ಜಾರ್ತಾ ಇರ್ತದೆ, ಅದ್ರ ಕಡೆ ಗಮನ ಕೊಡಬೇಕು.
ಇಲ್ಲ ಅಲ್ಲ, ಕರೆಕ್ಟ್ ಒಪ್ತೀವಿ ನಾವು. ಈಗ ನಮ್ಗೆ ಮಳೆ ಬಂದಿಲ್ವಾ?
ಇವಾಗ ಮಕ್ಕಳ ಸುರಕ್ಷತೆ ಬೇಡವಾ? ಅಲ್ಲ ಅಲ್ಲ, ಮಕ್ಕಳ ಸುರಕ್ಷತೆ ಬೇಡವಾ? Sir sir sir,
ನೋಡಿ, ಒಂದು ಕೆಲಸ ಮಾಡಿ, ಮಳೆ ಅಲ್ಲ, ಮಳೆ ಎಲ್ಲ ಮುಗಿಲಿ, ಇವತ್ತು ಗ್ರಾಮ ಸಭೆ ಮಾಡಿ. ಹಾಗೆ ಒಂದು ನಿರ್ಣಯ ಮಾಡಿ, ಹಾಗೆ ಒಂದು ನಿರ್ಣಯ ಮಾಡಿ. ಯಾಕಂದ್ರೆ ಅಧಿಕಾರಿ ವರ್ಗದವರಿಗೆ ಬರ್ಲಿಕ್ಕೆ ಪುರ್ಸೊತ್ತಿಲ್ಲ.
sir, PWD ಅವರು ಬರ್ತಾ ಇದ್ದಾರೆ.
ಆ ಉತ್ತರ ಅಗತ್ಯ ಇಲ್ಲ, ಆ ಉತ್ತರ ಅಗತ್ಯ ಇಲ್ಲ.
PWD phone ಮಾಡಿ ಸರ್. ಇನ್ನೊಂದ್ಸರಿ PWD.
ಯಾವುದೇ ಒಂದು ವೈಯಕ್ತಿಕ ಹೇಳುವುದಲ್ಲ, ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಸದಸ್ಯರಾಗಿ. ಯಾಕಂದ್ರೆ ನೋಡಿ, ನೀವು ನಾಳೆ ಉತ್ತರ ಕೊಡಬೇಕು ಜನರಿಗೆ. ಅಧ್ಯಕ್ಷರೇ, ಅಧ್ಯಕ್ಷರೇ, ಮುಖ್ಯವಾಗಿ ಬೇಕಾದ, ಯಾಕಂದ್ರೆ ಇಲ್ಲಿ ಹೈವೇದೆಲ್ಲ ಸಮಸ್ಯೆ ಇದೆ, ಇಂಥದ್ದೆಲ್ಲ ರೋಡಿದೆಲ್ಲ ಸಮಸ್ಯೆ ಇದೆ, ಜನರಿಗೆ ದಾರಿಯಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ಸರಿಕಟ್ಟೆ ಅಲ್ಲಿ ನೋಡಿದ್ರಲ್ಲಿ ನೀವು ಮಾಡ್ತೀರಾ, ನೀವು ಮಾಡ್ತೀರಾ, ನೀವು ಮಾಡ್ತೀರಾ?
ಕಂಪ್ಲೇಂಟ್ ಬರ್ತೇವಲ್ಲ.
ಬೇಡ, ಅಂತ ಅವಸ್ಥೆ ಬೇಡ. ನೀವು ರಿಸ್ಕ್ ತಗೊಳ್ಬೇಡಿ, ನೀವು ರಿಸ್ಕ್ ತಗೊಳ್ಬೇಡಿ. ಯಾಕೆ ನೀವು
ಸ್ವೀಕೃತಿ ಕೊಟ್ಟಿದ್ದಾರೆ ಅಂತ ಮತ್ತೆ ಪುನಃ ನೀವು ಫೋನ್ ಮಾಡ್ಬೇಕಾಯ್ತು ಅವರಿಗೆ, ನೀವು ಬನ್ನಿ ಅಂತ. ಇದು ಮದುವೆ ಅಲ್ಲ ಅಲ್ವಾ? ಮದುವೆ ಅಲ್ಲಲ್ಲ ಸರ್, ನೀವು ಬನ್ನಿ ಅವ್ರು ಬನ್ನಿ ಅಂತ ಹೇಳಿ.
ನಮಗೆ ಫೋನಲ್ಲಿ ಮಾತಾಡಿ
ಅವ್ರು ಈಗ ಬರ್ತೇನೆ ಅಂತ ಹೇಳ್ತಾರೆ.
ನಮಗೆ ಅಗತ್ಯ ಇಲ್ಲ. ಯಾಕಂದ್ರೆ ಈಗ ಬಂದಿದ್ದಲ್ಲ. ಆಯ್ತು.
ಅಲ್ಲ.
ಅಂತ ಹೇಳಿದ್ರು ಅಧಿಕಾರಿ ವರ್ಗದವರು ನೋಟಿಸ್ ಕೊಡ್ತಾರೆ.
PW ಸಮಸ್ಯೆಗೆ ನೀವು ಉತ್ತರ ಕೊಡ್ತೀರಾ?
5 ನಿಮಿಷ, ಈಗ 5 ನಿಮಿಷದ ಮುಂಚೆ ಮೊದಲು ಇವರು ಅದೇ ಎಂತ ಹೇಳಿದ್ರು ಗೊತ್ತಾ? ಈಗ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು?
ನೋಡಿ ಸರ್, ಹೌದು ನೋಡಿ, ನಮ್ಮ ಗ್ರಾಮ ಸಭೆ ಅಂದ್ರೆ.
ಗ್ರಾಮ ಪಂಚಾಯತ್ ಮತ್ತೆ ಗ್ರಾಮಸ್ಥರು ಸೇರಿ ಮಾಡುವಂತದ್ದು. ನಾವು ಎದುರೊಳಗಲ್ಲ
ಒಂದು ಉಪಾಧ್ಯಕ್ಷರೇ, ನಾನೊಂದೇ ಈಗ ಫೋನ್ ಮುಖಾಂತರ ಅವರು ಮಾತಾಡಿದ್ರು ಅಲ್ವಾ?
ಹೌದು.
ಪಬ್ಲಿಕ್ ನ ಮುಂದೆ ಮಾತಾಡಿದ್ರು.
ಹೌದು.
ಆವಾಗ ಇದೇ ನೋಡಲ್ ಅಧಿಕಾರಿಗಳು ಬರ್ತಾ ಇದ್ದಾರೆ ಅಂತ ಹೇಳಿದ್ರು.
ಹೌದು.
ಜನರಿಗೆ ಯಾಕೆ ತಪ್ಪು ಮಾಹಿತಿ?
ಬರ್ತಾ ಇದ್ದಾರೆ ಅಂತ ಹೇಳಿದಲ್ಲ ನಿಮ್ಮಲ್ಲಿ.
ಅಲ್ಲ, ಜನರಿಗೆ ಯಾಕೆ ತಪ್ಪು ಮಾಹಿತಿ?
ನೋಡಿ ಸರ್,
ಜನರೇನು ಮೂರ್ಖರ ಅಲ್ಲ, ಜನರೇನು ಮೂರ್ಖರ, ಜನರೇನು ಮೂರ್ಖರ. ಈಗ ನೀವು ಅದರ ಪಕ್ಕದಲ್ಲಿದ್ರಿ, ಅಧ್ಯಕ್ಷರಿದ್ರಿ, ಎಲ್ಲ ಇದ್ರಿ, ಎಲ್ಲ ಇದ್ರಿ.
ಹೌದು ಸರ್.
ಯಾಕೆ ಅದೇ ಯಾಕೆ ಗೊತ್ತಾ? ಅವರು ಫೋನಲ್ಲಿ ಮಾತಾಡ, ಅವರು ಬರೋದಿಲ್ಲ ಅಂತ ಹೇಳಿದ್ರೆ ಏನು ಸಮಸ್ಯೆಗಳಿಗೆ ಏನು ಬಿದ್ದೋಗುದಿಲ್ಲ. ಅದರ ಬದಲಿಗೆ ಯಾಕೆ ನಾವೇನು ಮೂರ್ಖರ? You are saying the responsible officer. ಆ ಸಲ ಜನರಿಗೆ ತಪ್ಪು ಮಾಹಿತಿ ಕೊಡದಿರಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನೀವು ಬರ್ಲೇಬೇಕು ಅಂದ್ರೆ ಬನ್ನಿ ಅಂತ ಕರೆದೀನಿ ಅವ್ರನ್ನ, ಗೊತ್ತಾಯ್ತಾ? ನೀವು ಬರ್ಲೇಬೇಕು, ಮಾಡಕ್ ಬಿಡೋದೇ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ನಾನು?
ಅಲ್ಲ, ನೀವ್ ಹೇಳಿದ್ರಿ ಬರ್ತಾರೆ ಅಂತ ಹೇಳಿದ್ರಿ.
ಬರ್ಬೇಕು ಅಂತ ಹೇಳಿದ್ದೀನಿ ನಾನು, ಬರ್ಬೇಕು ಅಂತ ಹೇಳಿದ್ದೀನಿ.
ಅವರು ಹೇಳಿದ ಅವ್ರ ಫೋನಲ್ಲಿ ಮಾತಾಡಿ. ಅವ್ರು ಸುಳ್ಳು ಅವರು ಬರುವಂತದ್ದಿಲ್ಲ.
ಅಲ್ಲ ಅಲ್ಲ, ತಡ್ರಿ ತಡ್ರಿ ಸರ್, ತಡ್ರಿ ಸರ್. ಸರ್, ದಯಮಾಡಿ ನೀವು ದೊಡ್ಡವರಿದ್ದೀರಿ, ಸೀನಿಯರ್ ಇದ್ದೀರಿ, ಕೇಳ್ಕೊಳ್ಳಿ. ಸಮಾಧಾನ ಬೇಕು ಸರ್, ಸಮಾಧಾನ ಬೇಕು ಮನುಷ್ಯನಿಗೆ, ಅತಿ ಮುಖ್ಯವಾಗಿ ಸಮಾಧಾನ ಬೇಕು. ತಡ್ರಿ ಸರ್, ತಡ್ರಿ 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 ಸರ್, ಇಲ್ಲಿ ತಡೀರಿ ಸರ್, ಇಲ್ಲಿ ತಡೀರಿ ಸರ್.
ಫಸ್ಟ್ ಆಫ್ ಆಲ್ ನಮ್ಮ ತಾಳ್ಮೆಯನ್ನು ಕೆಡಿಸಿದವರೇ ನೀವು. ನೀವು ಬೇಡ, ಕ್ಯಾನ್ಸಲ್ ಮಾಡಿ, ರಿಸರ್ವೇಶನ್ ಮಾಡಿ.
ಅಲ್ಲ ಸರ್, ನೋಡಿ, ಅವರು ಬಂದ ಮೇಲೆ ನಾವು ಸಭೆ ಸ್ಟಾರ್ಟ್ ಮಾಡಿದ್ದು. ಅವರು ಶಿಕ್ಷಣಾಧಿಕಾರಿ ಮಂಗಳೂರು ತಾಲೂಕಿಗೆ ರಜೆ ಕೊಡಲಿಲ್ಲ. ಅವರಿಗೆ ಆ ಮಕ್ಕಳ ಜವಾಬ್ದಾರಿ ಕೂಡ ಇದೆ. ಒಂದು ಮಳೆ ಬರುವಾಗ ಆ ಶಾಲೆ ಎಂಕ್ವೈರಿ ಕೂಡ ಅವರಿಗೆ ನಾನು ಕಾಲ್ ಮಾಡುವಾಗ ನೀವು
ರ್ಯಾಷ್ ಮಾತಾಡಿಲ್ಲ ನಾವು, ರ್ಯಾಷ್ ಮಾತಾಡಿಲ್ಲ ಉಪಾಧ್ಯಕ್ಷರೇ, ನಾವೇನು ರ್ಯಾಷ್ ಮಾತಾಡಿಲ್ಲ.
ನಿಮ್ಮ ಅಜೆಂಡಾನೇ ಕ್ಯಾನ್ಸಲ್ ಮಾಡ್ತೀನಿ ಅಂತ ಇದ್ರೆ ಕ್ಯಾನ್ಸಲ್ ಮಾಡುದು ನಮ್ಗೇನಿದೆ?
ನೋಡಿ, ಇದು ಬರುವುದು ತಪ್ಪು. ಅಲ್ಲ, ನೀವು ಅಷ್ಟಿದ್ದಾಗ ಇದೇನು ಉಂಟು ಬೇರೆ?
ಅಜೆಂಡಾನೇ ನೋಡಿ ಸರ್, ಒಬ್ಬ ವ್ಯಕ್ತಿ ಅವರ ಕಾರಣ ಕೊಟ್ಟ ಮೇಲೆ ನಾವು ಕೂಡ ತಾಳ್ಮೆ ಇರಬೇಕು. ಅವರ ಕಾರಣ ಕೊಟ್ಟರು, ಅವರ ಶಿಕ್ಷಣಾಧಿಕಾರಿ ಮಂಗಳೂರು ತಾಲೂಕಿಗೆ ರಜೆ ಕೊಡ್ಲಿಲ್ಲ. ನಾನು ಕಾಲ್ ಮಾಡುವಾಗ ಅವರು ಹೇಳಿದೆ ಅಂತ ಗೊತ್ತಾ? ನಾನು ಗ್ರಾಮ ಸಭೆಗೆ ಹೋಗ್ತಾ ಇದ್ದೇನೆ, ನಾನು ಮತ್ತೆ ಕಾಲ್ ಮಾಡ್ತೇನೆ ಅಂತ ಅವರು. ನಾನು ಉಪಾಧ್ಯಕ್ಷರಂತ ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಅವರು ಹೇಳಿದ್ರು, ನಾನು ಗ್ರಾಮ ಸಭೆಗೆ ಹೋಗ್ತಾ ಇದ್ದೇನೆ, ನಾನು ಗ್ರಾಮ ಸಭೆ ಆದ ಕೂಡಲೇ ನಿಮ್ಗೆ ರಿಟರ್ನ್ ಕಾಲ್ ಮಾಡ್ತೇನೆ ಅಂತ ಹೇಳಿದ್ರು. ಅದಕ್ಕೆ ನಾನು ಗ್ರಾಮ ಸಭೆಯಲ್ಲಿ ಜನಗಳು ಬಂದು ನಿಂತಿದ್ದಾರೆ ಸರ್, ಬೇಗ ಬನ್ನಿ ಅಂತ ಹೇಳುವಾಗ ಎಡಪದಲ್ಲಿದ್ದೇನೆ, ಬರ್ತಾ ಇದ್ದೇನೆ ಅಂತ ಹೇಳಿದವರು.
ಈಗ ಅವರದ್ದು ಕತೆ ಮುಗೀತಲ್ಲ ಈಗ.
ನೀವು ಹೇಳಿದಲ್ಲ, ನೀವು ಅಧಿಕಾರಿ ವರ್ಗದವರು 10:30ಗೆ ಬಂದಲ್ಲ, ಅದಾಯ್ತು.
ಸರಿ ಅಲ್ಲ, ನೋಡಿ ಉಪಾಧ್ಯಕ್ಷರೇ, ನೋಡಿ, ಗ್ರಾಮ ಸಭೆ ಉಂಟಂತ ಅವರಿಗೆ ಗೊತ್ತಿದೆ, ಸಭೆ ಗೊತ್ತಿದೆ ಅಲ್ವಾ?
ಅದಾಯ್ತಲ್ಲ, ಅದು ಮುಗೀತಲ್ಲ. ಆಯ್ತು. ಆಮೇಲೆ ಹೇಳಿದ್ರು, ಹೌದು ನಮಗೆ ಗೊತ್ತಿದೆ, ನಾವು ಅವರಿಗೆ ಲೆಟರ್ ಮಾಡಿದ್ದೇವೆ, ಅದಕ್ಕೆ ಪರಿಹಾರ ಮಾಡಿ ಕೊಟ್ಟಿದ್ದಾರೆ, ಹಾಗಾಗಿ ಕೊಡ್ತಾರೆ ಕೆಲಸ ಇದೆ, ಅದನ್ನು ಇಲ್ಲ ಅಂತ ಹೇಳುದಲ್ಲ ನಾವು.
ನೋಡಿ.
ಅವರು ಗ್ರಾಮ ಸಭೆಗೆ ಬರ್ಲಿಕ್ಕಿಲ್ಲ. ಈಗ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿ, ಗ್ರಾಮ ಮಟ್ಟದ ಅಧಿಕಾರಿಗಳಿದ್ದಾರೆ.
ಅಧಿಕಾರಿಯವರಿಗೆ ಸಮಸ್ಯೆ ಇರ್ಬೋದು, ಯಾಕಂದ್ರೆ ನಿಮ್ಗೆ ನೋಡಿ ಶಾಲೆ ಅಧಿಕಾರಿಯವರಿಗೆ ಗುಡ್ಡದಲ್ಲಿ ಇರ್ಬೋದು. ಒಂದು ಕೆಲಸ ಮಾಡಿ, ಈ ಮಳೆ ಈ ದಿವಸದಿಂದ ಗ್ರಾಮ ಸಭೆಯನ್ನು ರದ್ದು ಮಾಡಿ, ರದ್ದು ಮಾಡಿ.
ಸರ್ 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 ತಡಿ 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 ತಡಿ
ನೆಕ್ಸ್ಟ್ ಇನ್ನೊಂದು ಮಳೆ ಇಲ್ಲದ ದಿವಸ ಗ್ರಾಮ ಸಭೆಯನ್ನು ಮಾಡಿ.
ಸರ್ ಸರ್ ಸರ್, ಒಂದು ನಿಮಿಷ ನಾನು ಮಾತಾಡೋಕೆ ಅವಕಾಶ ಕೊಡಿ. ಬಂದಿದ್ದಾರೆ, ತಡ್ರಿ. PW ತಡ್ರಿ ಸರ್. ಸರ್, PW ಅವರು ಬಂದಿಲ್ಲ. ಬಂದವರೆಗೂ ಸಭೆ ನಮ್ಮನ್ನು ಕೂಡ ಎದ್ದೊಳ್ಳಿಕ್ಕೆ ಬಿಡಬೇಡಿ ನೀವು. PW ಅವರು ಬರೋವರೆಗೂ ನನ್ನನ್ನು ಕೂಡ ಹೊರಗಡೆ ಬಿಡಬೇಡಿ, ಆಯ್ತಾ? ನಾನು ಹೇಳೋ ಅರ್ಥ ಮಾಡ್ಕೊಳ್ಳಿ. ಅವರು ಬರ್ತಾರೆ, ಬರೋ ಹಾಗೆ ಮಾಡ್ತೀನಿ. ದಯಮಾಡಿ ಗ್ರಾಮ ಸಭೆ ತಡಿಯಪ್ಪ, ನೀನು ಮಾತಾಡ್ಬೇಡ. ಗ್ರಾಮ ಸಭೆಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಸರ್, ನಾವು ಕೂಡ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ, ಗ್ರಾಮಸ್ಥರು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ.
ತಡ್ರಿ ತಡ್ರಿ ತಡೀರಿ ಸರ್, ತಡ್ರಿ sir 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 ಒಂದು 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 ಸರ್, ಒಂದು ನಿಮಿಷ ಸರ್ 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 ಸರ್, ಒಂದು ನಿಮಿಷ ತಡೀರಿ ಸರ್.
ನಮ್ಮ ಸಮಸ್ಯೆಯನ್ನು ನಾವು ಅವರ ಮುಂದೆ ಇಡಬೇಕು. ನಮ್ಗೆ PW ಸಮಸ್ಯೆ ಆಗ್ತಾ ಇದೆ, ಅವರ ಮುಂದೆ ನಾವು ಸಮಸ್ಯೆಯನ್ನು ಇಡಬೇಕು. ಅಲ್ಲಿವರೆಗೂ ನೀವು ನಮ್ಮ ಹತ್ರ ರಿಕ್ವೆಸ್ಟ್ ಮಾಡುವಾಗ ನೀವು ಅವರ ಹತ್ರ ರಿಕ್ವೆಸ್ಟ್ ಮಾಡಿ.
ಗ್ರಾಮ ಸಭೆಯವರು ಬರೋವರೆಗೂ ನೀವು ಗ್ರಾಮ ಸಭೆ ನಾವು ಮುಗಿಸೋದು ಬೇಡ. ಇರೋರು ದಯಮಾಡಿ ಬಂದಿರುವಂತಹ ಇಲಾಖಾ ಅಧಿಕಾರಿಗಳು ಅವಕಾಶ ಮಾಡಲಿಕ್ಕೆ
ಹಾಗಾದ್ರೆ ಅವರು ಸಂಜೆವರೆಗೆ ಬಂದಿರೋ ನಾವು ಕಾಯ್ಬೇಕಾ? ಸಂಜೆವರೆಗೆ ಬಂದಿರೋದನ್ನ ನಾವು ಕಾಯ್ಬೇಕಾ?
ಒಂದು ನಿಮಿಷ. ಅವರು
ನಾವು ಕಾಯ್ಬೇಕಾ? ಅಧಿಕಾರಿಗಳಿಗೆ ಗ್ರಾಮಸ್ಥರು ಕಾಯ್ಬೇಕಾ ನಮ್ಮ ಸಮಸ್ಯೆಗಳಿಗೆ?
ಇನ್ನೊಂದು ದಿವಸ ಮಾಡಿ.
ಇವಾಗ ನನ್ನ ಮಾತು ಮುಗಿಸಿದ್ಮೇಲೆ ನೀವು ಮಾತಾಡಿ, ಮಾತು ಮುಗಿಸಿದ್ಮೇಲೆ ಮಾತಾಡಿ. ನಿಮ್ಮ ಹೇಳೋದು, ನೀವು ಹೇಳೋದು PW ಅವ್ರು ಬೇಕೇ ಬೇಕು ಅಂತ ಹೇಳ್ತಿದ್ರ, ನಿಮ್ಮ ರೈಟ್ಸು ನೀವು ಕೇಳ್ತೀರ. ಹಾಗಾಗಿ ಈಗ ಅಧಿಕಾರಿಗಳೆಲ್ಲ ಬಂದಿದ್ದಾರೆ, ಅವ್ರು ಮಾತನಾಡ್ಲಿಕ್ಕೆ ಅವಕಾಶ ಕೊಡಿ. ಅವರವರೇ ತಡ್ರಿ ಒಂದು ನಿಮಿಷ. ಇಲಾಖೆಯಲ್ಲಿ ಏನೇನು ಅವಕಾಶಗಳಿದೆ, ಸವಲತ್ತುಗಳಿದೆ, ಯೋಜನೆಗಳಿದೆ, ಅದನ್ನು ನಿಮಗೆ ತಿಳಿಸ್ತಾರೆ.
ಅವರು ಬರದೆ PWD ಬರ ಅವರು ಬರದೆ ನೀವು
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್. ಸರ್ ಸರ್, ಅವರು ನೋಡಿ ನೋಡಿ ಸರ್, PWD ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ನೀವು ಬರಬೇಕು ಅಂತ ಪಟ್ಟಿಡಿದು ಕೂತಿದ್ದಾರ, ಬರ್ತಾರೆ ಅವರು. ನಾನು ಮತ್ತೊಮ್ಮೆ ಫೋನ್ ಮಾಡ್ತೀನಿ.
ಅವರು ಬಂದ ಮೇಲೆ ಆರಂಭಿಸಿ ಸರ್, ಅವರು ಬಂದ ಮೇಲೆ ಆರಂಭಿಸಿ, ಅವರು ಬಂದ ಮೇಲೆ ಆರಂಭಿಸಿ.
ಇರುವವರಿಗೆ ಅವಕಾಶ ಕೊಡಿ, ಇರುವವರಿಗೆ ಅವಕಾಶವನ್ನು ಕೊಡಿ.
ಅಷ್ಟೇ ಇರ್ತದೆ ನಾವು ಅವರು ಬಂದ ಮೇಲೆ ಆರಂಭಿಸಿ.
ನೋಡಿ ಅಧಿಕಾರಿಯವರೇ, ಈ ರೀತಿ ಸಮಸ್ಯೆ ಯಾಕೆ? ಇನ್ನೊಂದು ದಿವಸಕ್ಕೆ ಗ್ರಾಮ ಸಭೆ ಮುಂದೂಡಿ, ರಿಸರ್ವೇಷನ್ ಮಾಡಿ.
ನಿಮ್ಮ ಉದ್ದೇಶ ಗ್ರಾಮ ಸಭೆಯನ್ನು ಮುಂದೂಡಬೇಕು ಅಂತಲ್ಲ?
ಎಸ್ ಎಸ್, ಯಾಕಂದ್ರೆ ಅದಕ್ಕೆ ನೋಡಿ ಸಮಸ್ಯೆ ಇರೋದು ಅಧಿಕಾರಿ ವರ್ಗದ ಹತ್ರ.
ಹಾ ಸರ್ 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 ತಡ್ರಿ ಸರ್, ತಡ್ರಿ ಸರ್, ಸರ್ ಸರ್, ತಡೀರಿ ಸರ್.
ನಮ್ಗೆ ಅಧಿಕಾರಿ ವರ್ಗದವರು ಇಲ್ಲದ ಕಾರಣ ಗ್ರಾಮ ಸಭೆ ಮುಂದೂಡಿ.
ನಿಮ್ಮ ಉದ್ದೇಶ ಗ್ರಾಮ ಸಭೆ ಮುಂದೋಗ್ಬೇಕು, ಹೌದಾ?
ಅಂದ್ರೆ ಏನು ಅಧಿಕಾರಿ ಇದೆ.
ಅಧಿಕಾರಿ ಬೇಕು. ಅಧಿಕಾರಿ ಈಗ
ಸರ್, ಒಬ್ರು ಬಂದಿಲ್ಲ ಅನ್ಕೊಂಡು ಮುಂದೂಡಬಾರ್ದು. ಗ್ರಾಮ ಸಭೆ ಮುಂದೂಡಬಾರ್ದು.
ಅಲ್ಲ, ಅಲ್ಲ, ಇದೆ.
ಅದು ಒಳ್ಳೇದಲ್ಲ.
ಸಮಸ್ಯೆ
ಬರ್ತಾರೆ.
ಬರ್ಲಿ.
ಸರ್, ಬರ್ತಾರೆ.
ಬರ್ಲಿ.
ಬರ್ತಾರೆ.
4 ಗಂಟೆ ಆದ್ರೂ ಬರ್ಲಿ.
ಓಕೆ ಓಕೆ, ಅವ್ರು ಕಾಯ್ಬೇಕಾ? ಬರ್ಬೇಕಾ? ಕಾಯೋಣ. ಧನ್ಯವಾದಗಳು.
ಗತ ಸಭೆಯ ವರದಿಯನ್ನು ಓದಿ ಹೇಳಲಾಯಿತು. ವಿವಿಧ ಅನುದಾನಗಳ ಜಮಾ ಖರ್ಚು ಓದಿ ಹೇಳಿ ವಾರಸಭೆಯ ನಡೆವರನ್ನು ಸಭೆಯಲ್ಲಿ ಓದಿ ಹೇಳಲಾಯಿತು. ಇಲಾಖೆವಾರು ಮಾಹಿತಿ. ಆರೋಗ್ಯ ಇಲಾಖೆ. ಶ್ರೀಮತಿ ಡಾಕ್ಟರ್ ಚೈತನ್ಯ ಅವರು ಮಾತನಾಡಿ, ಮಾರ್ಚ್ 3ರಂದು ಪಲ್ಸ್ ಪೋಲಿಯೋ ಕಾರ್ಯಕ್ರಮ ನಡೆದಿದ್ದು
ನಿಲ್ಲಿಸಿ, ನಿಲ್ಲಿಸಿ.
ಬೋರ್ಡಲ್ಲಿ ಹೇಳಿದ್ದಾರೆ, ಹಾಗೆ ನಾವು ಮಾತಾಡಿ ಹೇಳಿದರು. ಉಪವಿಭಾಗದ ಕಾರ್ಯರಹಿತ 2ರಿಂದ 3 ಮಕ್ಕಳು ಇದ್ದ 2 ತಿಂಗಳ ಮೂರನೇ ವಾರದ ಮೂಡಬಿದ್ರೆ ಆರೋಗ್ಯ ಕೇಂದ್ರದಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗುತ್ತದೆ. ಬೆಳಿಗ್ಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಸಂಜೆ ಮನೆಗೆ ಕಳುಹಿಸುತ್ತಾರೆ. ಇದರಿಂದ ತಾಯಿಯ ಮರಣ ಸಂಖ್ಯೆಯನ್ನು ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಆರೋಗ್ಯ ಮತ್ತು ಕ್ಷೇಮ
ಡಿಪಿ ಸರ್ಕಾರಕ್ಕೆ ಪಾವತಿ 1,000. 2023-24ನೇ ಸಾಲಿನ ಭಿಕ್ಷುಕರ ಕರ ಸರ್ಕಾರಕ್ಕೆ ಪಾವತಿ 13,803. 2022-23ನೇ ಸಾಲಿನ ಗ್ರಂಥಾಲಯ ಖಾತೆಗೆ ಜಮೆ. ಗ್ರಂಥಾಲಯ ವೇತನ ಫೆಬ್ರವರಿಯಿಂದ ಜೂನ್ ತಿಂಗಳವರೆಗೆ ಪಾವತಿ 83,000.
15ನೇ ಹಣಕಾಸು ಆರಂಭಿಕ ಶಿಫ್ಟು 28,39,157, ಖರ್ಚು 5%. ಕಾಡಬಾರಿ ಭೋಜ.
Dev, Jagannath son of Keshava Gowda, Devanna Nayak son of Lakshman Nayak. ಮತ್ತೆ ಈ ಸಲ ಇನ್ನು 15-20 ದಿನ ಅಂದ್ರೆ 20.
ಇದು ಪ್ರತಿ ವರ್ಷ ಹೀಗೆ ಆಗ್ತದೆ.